ಸರ್, ಈಗ ಕೊನೆ 5 ಓವರ್ ಏನಿದೆ, ಬೂಮ್ರಾ ಇರ್ಬೋದು, ಹಾರ್ದಿಕ್ ಇರ್ಬೋದು, ಹರ್ಷದೀಪ್, ಇವರು 3 ಜನ ಎಕ್ಸಲೆಂಟ್ ಸ್ಪೆಲ್ ಹಾಕೋ ಮೂಲಕ ವಿಶ್ವಕಪ್ನ ಗೆದ್ಕೊಟ್ರು ನಮಗೆ.
ಹರ್ಷ್ದೀಪ್. 100%. ಅದು ಶುರುವಾಗಿದೆ ಗಂಗಾಧರ್ 16th over Jasprit Bumrah ಅಥವಾ 16th over ಆಗಿದ್ದು I think Hardik
ಇಲ್ಲ, 16th over Bumrah ಹಾಕಿರೋದು.
Bumrah ಹಾಕಿದ್ದು, ಆಮೇಲೆ ಹಾರ್ದಿಕ್ ಪಾಂಡ್ಯ ಬ್ರೇಕ್ ಥ್ರೂನ ತಂದ್ಕೊಡಿದ್ದು.
ಹೌದು ಹೌದು
ಆಮೇಲೆ ಏನಾಗೋಯ್ತು ಗೊತ್ತಾ, ನಾನು ಆವಾಗ ಯೋಚನೆ ಮಾಡ್ತಾಯಿದ್ದೆ, ಅಣ್ಣ 30 ಆಫ್ 30 ಬಾಲ್ಸ್ ಇದ್ದಾಗ ಬುಮ್ರಾ ವಿರುದ್ಧ ಚಾನ್ಸ್ ತೊಗೊಳ್ಳೋ ಅವಶ್ಯಕತೆಯೇ ಇಲ್ಲ, ಇವರು ವಿಕೆಟ್ ಬರುತ್ತಾ ಈ ಹಂತದಲ್ಲಿ ಬುಮ್ರಾಗೆ ಅಂತ. ಅದೇ ಥರ ಆಡ್ಕೊಂಬಿಟ್ರು ಕೂಡ ಅವರು 16th over. 17th over ನಮಗೆ ಬ್ರೇಕ್ ಥ್ರೂ ಬಂದಿರೋದಲ್ಲಿ ನೀವು ಗಮನಿಸಿದ್ರೆ ಇವರು ಔಟ್ ಆಗೋದು,
ಹೌದು, 17th over first ಬಾಲೇ ಹಾರ್ದಿಕ್ ಪಾಂಡ್ಯ ಸ್ಲೋ ಓವರ್ವನ್ನು ಹಾಕ್ತಾರೆ.
ಅಲ್ಲಿ ಔಟ್ ಆಗೋದು ಆಯಿತಾ ಲೆಕ್ಕಾಚಾರ ನೀವು ತೊಗೊಂಡ್ರೆ.
ಹೌದು, ವಿಕೆಟ್ ಕೀಪರ್ ಕ್ಯಾಚ್ ಆಗ್ತಾರೆ.
ಆಮೇಲೆ 18th over ಏನು ಸಖತ್ತಾಗಿ ಹಾಕ್ತಾರೆ ಜಸ್ಪ್ರೀತ್ ಬುಮ್ರಾ ಅಂದರೆ 2 ರನ್ ಕೊಡೋದು, ಔಟ್ ಮಾಡ್ತಾರೆ.
16th over 4 run ಕೊಡ್ತಾರೆ, 18th over 2 run ಕೊಡ್ತಾರೆ.
ಹಾಂ
ಸರ್, ಅವ್ರು ಬೌಲಿಂಗ್ ಫೇಸ್ ಮಾಡೋದಕ್ಕೂ ಆ ಟೈಮಲ್ಲಿ ಆ ಬ್ಯಾಟ್ಸ್ಮನ್ ಎದುರ್ತಾ ಇದ್ರು ಸರ್.
ಸರ್, ಇಡೀ ಜಗತ್ತಲ್ಲಿ ಟಾಪ್ ಆರ್ಡ್ರ್ ಬ್ಯಾಟ್ಸ್ಮನ್ಗಳೇ ಸ್ಟ್ರಗಲ್ ಮಾಡುವಾಗ ನೀವು ಲೋಯರ್ ಆರ್ಡರ್, ನಾನು ಇನ್ನೊಂದು ಪಾಯಿಂಟ್ ನಿಮಗೆ ನಿನ್ನೆ ಶೋಲ್ಲಿ ಮಾತಾಡಿ ಹೇಳಿದ್ದೆ, ನೀವು ಇಂಡಿಯನ್ ಬ್ಯಾಟಿಂಗ್ ಡೆಪ್ತ್ ಕಂಪೇರ್ ಮಾಡಿದ್ರೆ ಅಷ್ಟು ಬ್ಯಾಟಿಂಗ್ ಡೆಪ್ತ್ ಇಲ್ಲ ಸೌತ್ ಆಫ್ರಿಕಾಲಿ.
ಕರೆಕ್ಟಾಗಿ ಬುಡಕ್ ಹೊಡಿತಾ ಇದ್ರು. ಹೌದು
ನಂಬರ್ 7ಅಲ್ಲೇ ಬರ್ತಾರೆ ಮಾಕೋ ಯಾನ್ಸನ್ ಅಂತ ನಿಮ್ಗೆ ಹೇಳಿದ್ದೆ.
ಹೌದು,
ಅದೇ ಥರ ಆಗಿದ್ದು. ಮಾಕೋ ಯಾನ್ಸನ್ ಡೀಸೆಂಟಾಗಿ ಬ್ಯಾಟಿಂಗ್ ಆಡ್ತಾರೆ, ಬಟ್ ಈ ಥರ ಟೈಟ್ ಸಿಚುಯೇಷನ್ನು ಬಿಗ್ ಗೇಮಲ್ಲಿ ಗೆಲ್ಸ್ಕೊಡ್ತಾರೆ ಅನ್ನೋ ಭರವಸೆ ಇಡೋಕ್ಕಾಗಲ್ಲ ಸರ್.
ಅವ್ರ ಕ್ಲೂನೇ ಇರಲಿಲ್ಲ ಅವ್ರಿಗೆ.
ಅವು ಬುಮ್ರಾ ಆ man of the tournament award ತೊಗೊಂಡಾಗ ಅದೊಂದು ಮೆನ್ಷನ್ ಮಾಡ್ತಾರೆ. ಆ ಹಂತದಲ್ಲಿ ನಾನು ಐಡೆಂಟಿಫೈ ಮಾಡಿದೆ ಬಾಲ್ ಒಂಚೂರು ರಿವರ್ಸ್ ಆಗ್ತಾಯಿದೆ ಅಂತ, ಅದಕ್ಕೆ ಲೆಂತ್ ಡೆಲಿವರಿ ಹಾಕ್ತೀನಿ ಅಂತ ಯೋಚನೆ ಮಾಡಿದೆ. ಲೆಂತಲ್ಲಿ ಬಿದ್ದಿದ್ದು ಬಾಲ್ ಮೂವ್ ಆಗಿ ಅಲ್ಲಿ ಟಾಪ್ ಆಫ್ ಲೆಗ್ ಸ್ಟಂಪ್ನ ಹೊಡೆದಿದ್ದು. ಅಂದರೆ ಚಾಂಪಿಯನ್ ಕ್ರಿಕೆಟರ್ ತುಂಬ ಕಾಂಪ್ಲಿಕೇಟ್ ಮಾಡ್ಕೊಳ್ಳಿಲ್ಲ. ಆ ಹಂತದಲ್ಲಿ ಏನಾಗ್ತಾಯಿದೆ, ಏನು ವರ್ಕ್ ಆಗ್ಬೋದು, ಆ ಲೆಕ್ಕಾಚಾರ ಹಾಕ್ಕೊಂಡು ತೊಗೊಂಡಿದ್ದು.
ನೋಡಿ, ತಲೆ ಉಪಯೋಗಿಸಿದ್ದಾರೆ ಬೂಮ್ರಾ.
ಗ್ರೇಟೆಸ್ಟ್ ಬೌಲರು ಈ ಫಾರ್ಮೆಟಲ್ಲಿ ಅಥವಾ ಈ ಹಂತದಲ್ಲಿ ಕ್ರಿಕೆಟಲ್ಲಿ ಯಾರು ಅಂದರೆ ಅದು ಬುಮ್ರಾ ಅಂತ ನಾವು ಇಂಡಿಯನ್ಸ್ ಅಲ್ಲ, ಇಡೀ Cricket ಜಗತ್ತೇ ಮಾತಾಡುತ್ತೆ.
ಸೊ ಅವರು ಯೂಸ್ ಮಾಡಿದಂಥ ಒಂದು ಬ್ರೈನ್ ಏನಿದೆ ಆ ಸಿಚುವೇಷನಲ್ಲಿ, ಸೊ ಡೆಫಿನೆಟ್ಲಿ ಇದನ್ನೇ ಹೇಳೋದು ಅವರು one of the best bowler in the world ಅಂತ. ಸೊ ಆಮೇಲೆ ಸರ್, ಹಾರ್ದಿಕ್ ಪಾಂಡ್ಯ ಒಂದು ಒಳ್ಳೆ ಬ್ರೇಕ್ ಕೊಡ್ತಾರೆ ಸರ್. ಆ ಮೂಮೆಂಟಲ್ಲಿ ನಿಮ್ಗೆ ಅನಿಸ್ತಾ ಹಾರ್ದಿಕ್ ಪಾಂಡ್ಯ ಯಾಕಪ್ಪ ಈಗ ಅಂತ ಏನಾದರೂ ಅನಿಸ್ತಾ ಸರ್? ಆಗ
ಬೇರೆ ಆಪ್ಷನ್ ಎಲ್ಲಿತ್ತು? ನಾವು ಜಡೇಜಾ ಹೊಡೆಸ್ಕೊಳ್ತಾರೆ, ಆ ಲಯನೇ ಕಂಡುಕೊಂಡಿಲ್ಲ. ಇನ್ನೊಂದು ಆಪ್ಷನ್ ಇದ್ದಿದ್ದಂದರೆ Jadeja. But Hardik Pandya medium pace ಅಥವಾ ಪೇಸ್ ತೆಗೆಯೋದ್ರಲ್ಲಿ ಹೆಸರುವಾಸಿ ಅವರು. ಆಮೇಲೆ ಒಳ್ಳೆ ಸ್ಲೋಯರ್ ಬೌನ್ಸರ್ನ ಇಟ್ಟಿದ್ದಾರೆ. ಬುಮ್ರಾನ ನೀವು 18th ಓವರೇ ಮುಗಿಸ್ಕೊಂಡ್ಮೇಲೆ ರೋಹಿತ್ ಶರ್ಮಾಗೆ ಬಿಗ್ಗೆಸ್ಟ್ ಚಾಲೆಂಜ್ ಇದ್ದಿದ್ದೇನು ಗೊತ್ತಾ ಅಣ್ಣ, 19th 20th over ಯಾರು ಹಾಕ್ತಾರೆ ಅಂತ. ಬಟ್ ಇಬ್ಬರೂ ಸೂಪರ್ಬಾಗಿ ಮಾಡಿದ್ರು. ಹರ್ಷದೀಪು ಸಖತ್ತಾಗಿ ಮಾಡಿದ್ರು 19ನೇ ಓವರು, 20ನೇ ಓವರ್ ಹಾರ್ದಿಕ್ ಪಾಂಡ್ಯ ಇನ್ನೂ ಸಖತ್ತಾಗಿ ಮಾಡಿದ್ರು.
ಸರ್, ಏನಂದರೆ ನಮ್ಮ ಆ ಲಾಸ್ಟ್ 5 ಓವರ್ ಇತ್ತಲ್ಲ ಸರ್, ಎಲ್ಲರ ಒಂದು ಏನು ಇದೆ ಕೈಯಲ್ಲಿ ಇಟ್ಕೊಂಡು
ಲಾಸ್ಟ್ 5 ಓವರ್ಸ್ ಗಂಗಾಧರ್ 22 ರನ್ ಕೊಟ್ಟಿದ್ದೀವಿ, 4 ವಿಕೆಟ್ ತೊಗೊಂಡಿದ್ದೀವಿ.
ಸೂಪರ್ ಸರ್ ಇದು.
ಕ್ಯಾಚು
Excellent catch sir ಇದು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈ ಕ್ಯಾಚ್ ಹಿಡ್ದಿಲ್ಲ ಅಂದಿದ್ರೆ ಈ ಥರನೂ ಆಗ್ಬೋದು, ಏನು ಬೇಕೋ ಆಗ್ಬೋದಾಗಿತ್ತು ಮ್ಯಾಚು.
ಏನು ಬೇಕಾದ್ರೂ ಆಗ್ಬೋದಾಯ್ತು.
ಸೂರ್ಯಕುಮಾರ್ ಯಾದವ್ ಒಂದು ಒಳ್ಳೆ ಕ್ಯಾಚ್ ಹಿಡಿದ್ರು ಸರ್. ಎಂಥ ಕ್ಯಾಚ್ ಆಫ್ the tournament ಅಂದರೆ one of the best catch ಅಂತಲೇ ಹೇಳ್ಬೋದು. ಟೂರ್ನಮೆಂಟ್ ಅಲ್ಲ, the best catch in world cricket.
ಅಲ್ಲ, ಅದನ್ನು ಹೇಳಬೇಕಾಗತ್ತೆ. ಯಾಕೆ ಗೊತ್ತಾ, ಸಿಚುಯೇಷನ್ ಆ ಥರ ಇತ್ತು. 16 ರನ್ ಬೇಕು ಲಾಸ್ಟ್ ಓವರು, ಡೇವಿಡ್ ಮಿಲ್ಲರ್ ಸ್ಟ್ರೈಕಲ್ಲಿದ್ದಾರೆ. ಡೇವಿಡ್ ಮಿಲ್ಲರ್ ಲೆಗ್ ಸೈಡ್ಗೆ ಗಾಳಿ ಬೀಸ್ತಾ ಇದೆ, ಅದು with the wind. So clear ಕಟ್ಟಾಗಿ ಪ್ಲಾನ್ಸ್ ಇದ್ದಿದ್ದೇನು ಅಂದರೆ ಔಟ್ಸೈಡ್ ಆಫ್ ಸ್ಟಂಪ್ ಹಾಕಬೇಕು ಅಂತ. ಆಮೇಲೆ ನಾನು ಅನ್ಕೋತೀನಿ ಮನಸ್ಸಲ್ಲಿ ಔಟ್ಸೈಡ್ ಆಫ್ ಸ್ಟಂಪ್ ಹಾಕಬೇಕು ಅಂತ. ಗಾಳಿ ಅಷ್ಟೊಂದು ಬೀಸುವಾಗ ನಾನೊಂಚೂರು ಆಫ್ ಸ್ಟಂಪ್ ಮೇಲೆ ಶುರುವಾದ್ರೂ ಗಾಳಿ ಎಳ್ಕೊಂಡು ಹೋಗ್ಬೋದು ಅದನ್ನು ಮಿಡ್ಲ್ ಆ್ಯಂಡ್ ಲೆಗ್ಗೆ. So Hardik Pandya first ball effort hockey outside off stump ಹಾಕ್ತಾರೆ, ಫುಲ್ ಟಾಸ್ ಆಗುತ್ತದ, ಬ್ಯಾಟ್ ಒಂಚೂರು ಕೈಯಲ್ಲಿ ತಿರುಗತ್ತೆ, ಅಂದ್ಕೊಂಡಂಗೆ ಟೈಮ್ ಆಗೋದಿಲ್ಲ. ಬಟ್ ಸಖತ್ತಾಗಿ ಟೈಮ್ ಮಾಡಿದ್ದು, ಆ ಒಂದು ಜಂಪು ಮತ್ತು ಜಡ್ಜ್ ಮಾಡಿದ್ದು ಸೂರ್ಯಕುಮಾರ್ ಯಾದವ್ ಕ್ಯಾಚ್ ಹಿಡಿದಾಗ ಪ್ರೆಸ್ ಕಾನ್ಫರೆನ್ಸಲ್ಲಿ ರೋಹಿತ್ ಶರ್ಮಾ ಹೇಳ್ತಾರೆ, ಇವರು ಕ್ಯಾಚು ಲಾಂಗ್ ಆಫಲ್ಲಿ ಹಿಡಿತಾರೆ ಅಂದರೆ ಲಾಂಗ್ ಆನಲ್ಲಿ ರೋಹಿತ್ ಶರ್ಮಾ ನಿಂತಿರ್ತಾರೆ. ಅವರೇ ಹೇಳ್ತಾರೆ, ನಾನು ಕ್ಲೋಸಾಗಿ ವಾಚ್ ಮಾಡ್ತಾಯಿದ್ದೆ, ಇವ್ರು ಕ್ಯಾಚ್ ಕಂಪ್ಲೀಟ್ ಮಾಡಿದ್ಮೇಲೆ ನಂಗೆ ಗೊತ್ತಾಗೋಯ್ತು ಕ್ಯಾಚ್ ಕ್ಲೀನ್ ಆಗಿದೆ ಅಂತ. ಬಟ್ ಅಲ್ಟಿಮೇಟ್ಲಿ ಆ ಬಿಗ್ ಸ್ಕ್ರೀನಲ್ಲಿ ಔಟ್ ಅಂತ ಬರೋ ತನಕ ನಾನು ಕಾಯಬೇಕಾಗಿತ್ತು. ಔಟ್ ಬರೋಕ್ಕೆ ಮುಂಚೆನೇ ನಾನು ನೆಕ್ಸ್ಟ್ 5 ಬಾಲ್ಸ್ ಏನು ಮಾಡಬೇಕು ಅಂತ ನನ್ನ ತಲೆಯಲ್ಲಿ ಓಡ್ತಾ ಇತ್ತು. ಅಂದರೆ ಆ ಕ್ಯಾಚ್ ಕಾನ್ಫಿಡೆಂಟ್ ಆಗಿತ್ತು ಅಂತ, ಔಟ್ಸ್ಟ್ಯಾಂಡಿಂಗ್ ಕ್ಯಾಚು. ಆಮೇಲೆ ಒಂದು ಬೌಂಡ್ರಿ ಲೈನ್ ಎಲ್ಲಿದೆ ಅಂತ ನೋಡಬೇಕು, ಎರಡನೇದು ಬಾಲ್ನ ಗೇಜ್ ಮಾಡಿ ಕರೆಕ್ಟಾಗಿ ಕ್ಯಾಚ್ ಹಿಡಿಬೇಕು, ಬ್ಯಾಲೆನ್ಸ್ ಇಟ್ಕೋಬೇಕು, ಬಾಲ್ನ ಮೇಲೆ ಎಸಿಬೇಕು, ವಾಪಸ್ ಬಂದು ಅದನ್ನು ಕ್ಯಾಚ್ ಹಿಡಿಬೇಕು. ಇದೆಲ್ಲ ಪ್ರಾಕ್ಟೀಸ್ ಮಾಡಿದರೆ ಮಾತ್ರ ಮ್ಯಾಚಲ್ಲಿ ಮಾಡೋಕ್ಕಾಗೋದು. ಪ್ರಾಕ್ಟೀಸ್ ಮಾಡಿದರೆ ಟೀಮ್ India ಇದೆ ಅಂತ ಕ್ಲಿಯರ್ ಕಟಾಗಿ ಗೊತ್ತಾಗುತ್ತೆ.